ಎಲ್ಲ ನನ್ನ ಅಣ್ಣ ತಮ್ಮಂದಿರು ಹಾಗೂ ಅಕ್ಕ ತಂಗಿದರಿಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹೆಣ್ಮಕ್ಳುಗಳಿಗೆ ತವರು ಮನೆ ಅಂದರೆ ಎಂಥ ಪ್ರೀತಿ ಅಲ್ವಾ? ಅಣ್ಣ ಅಥವಾ ತಮ್ಮಂದಿರು ವರ್ಷಕ್ಕೊಮ್ಮೆ ಆದರೂ ಬಂದು ಭೇಟಿಯಾಗಿ ಹೋಗಲಿ ಅಂತ ಎಲ್ಲ ಹೆಣ್ಣು ಮಕ್ಕಳಿಗೆ ಆಸೆ ಇರುತ್ತೆ. ಯಾಕಂದರೆ ಅಣ್ಣ ತಮ್ಮ ಇದ್ದರೆ ಹೆಣ್ಣು ಮಕ್ಕಳಿಗೆ ಆನಬಲ ಇದ್ದಂತೆ. ಅದಕ್ಕೆ ನಮ್ಮ ಹಿರಿಯರು ಅಕ್ಕ ತಂಗಿ ಸಹೋದರಿಯರನ್ನು ಮರಿಬಾರ್ದು ಅಂತ ಈ ಸಂಪ್ರದಾಯ ಕಾಪಾಡಿಕೊಂಡು ಬಂದಿದ್ದಾರೆ. ಆದರೆ ಈ ಅದೃಷ್ಟ ನನಗಿಲ್ಲ. ಯಾಕಂದರೆ ನನಗೆ ಯಾರೇ ಅಣ್ಣ ತಮ್ಮ ಯಾರೂ ಇಲ್ಲ. ಎಲ್ಲ ನನ್ನ ಗಂಡ, ನನ್ನ ಅಪ್ಪ ಅಮ್ಮನೇ ನನಗೆಲ್ಲ. ಅದಕ್ಕೆ ಈ ಅದೃಷ್ಟ ಪಡ್ಕೊಬರೋಕ್ಕೂ ಪುಣ್ಯ ಮಾಡಿರಬೇಕು. ಏನು ಮಾಡ್ತೀರಾ? ಹಾಗೆ ಇವಾಗ ನಮ್ಮ ಅತ್ತಿಗೆಗೆ, ನಮ್ಮ ಹಸ್ಬೆಂಡ್ ಅವರ ಅಕ್ಕಂಗೆ ಬಾಗಿನ ಕೊಟ್ಟು ಬರೋಕ್ಕೆ ಅಂತ ಅವ್ರ ಮನೆಗೆ ಹೊರಡ್ತಾ ಇದ್ದೀವಿ. ಯಾಕಂದರೆ ಹಬ್ಬದ ದಿನ ಹೋಗೋಣ ಅಂತ ಅಂದ್ಕೊಂಡ್ವಿ, ಅವರು ಊರಿಗೆ ಹೋಗೋದು ಕಾರಣ ಇರೋದ್ರಿಂದ ಗೊತ್ತಾಯಿತು. ಹಾಗಾಗಿ ಇವತ್ತೇ ಹೋಗಿ ಕೊಟ್ಟು ಬರೋಣ ಅಂತ ಹೋಗಿ ಹಿಂದಿನ ದಿನವೇ ಹೋಗಿ ಕೊಟ್ಟು ಬಂದ್ವಿ. ಕೊಟ್ಟು ಬರೋಕ್ಕೆ ಅಂತ ಹೊರಟಿದ್ವಿ. ಆಂದವೇ ಹಂಗೆ ನೋಡಿ, ಮಳೆ ಬೆಂಗಳೂರಲ್ಲಿ ನಾವು ಹೊರಟಾಗ ಬಿಸಿಲಿತ್ತು. ಯಾವಾಗ ಬರುತ್ತೋ ಮಳೆ, ಯಾವಾಗ ಹೋಗುತ್ತೋ ಹೇಳೋಕ್ಕಾಗಲ್ಲ ಅಲ್ಲ. ಸಡನ್ಲಿ ಮಳೆ ಬರುತ್ತೆ. ಈ ಬೆಂಗಳೂರನ್ನ ಹೆಂಗೆ ಅರ್ಥ ಮಾಡ್ಕೋಬೇಕು ಅಂತ ಇಲ್ಲಿವರೆಗೂ ಅರ್ಥ ಆಗ್ತಿಲ್ಲ. ಎಷ್ಟು ಮಳೆ ಬಂತು ಅಂತ ಹಾಫ್ ಆನ್ ಅವರ್ ಅಲ್ಲೇ ಎಲ್ಲೋ ಸೈಡಲ್ಲಿ ನಿಂತಿದ್ವಿ. ನೋಡ್ಬೋದು ನೀವು, ತುಂಬ ಟ್ರಾಫಿಕ್ಕು. ಮಳೆ ಬಂದರೆ ಬೆಂಗಳೂರಲ್ಲಿ ಮೇಯ್ನು ಟ್ರಾಫಿಕ್ಕು. ಮಳೆ ಬಂದುಬಿಟ್ರಂತೂ ಟ್ರಾಫಿಕ್ಕು ಫುಲ್ ಆಗಿಬಿಡುತ್ತೆ ಅಲ್ಲ. ಎಲ್ಲಿಂದ ಎಲ್ಲಿ ಗಂಟ ಬೇಕಾದ್ರೂ ಆಗಿಬಿಡುತ್ತೆ ಟ್ರಾಫಿಕ್ಕು. ಮೇಯ್ನ್ ಬೆಂಗಳೂರಲ್ಲಿ ಇದೆ. ಈಗ ಅಲ್ಲಿ ಮಳೆ ನಿಂತೋಯ್ತು, ಅಲ್ಲಿಂದ ಬಂದ್ವಿ, ಮನೆ ಹತ್ರ ಬಂದ್ವಿ. ನಮ್ಮ ಹಸ್ಬೆಂಡ್ ಬೈಕ್ ನಿಲ್ಲಿಸ್ಬಿಟ್ಟು ಅಲ್ಲಿ ಇಲ್ಲಿ ನಿಂತಿದ್ದಾರೆ. ನೋಡ್ಬೋದು, ಓ ಕಾರು ಇಲ್ಲೇ ಇದೆ ಅಂತ ಅಂದರೆ ಮನೇಲಿ ಇಲ್ಲೇ ಇದ್ದಾರೆ ಅಂತ ಅರ್ಥ ಆಯಿತು. ಸೆಕೆಂಡ್ ಫ್ಲೋರ್ ಇಲ್ಲೇ ಮನೆ ಇದೆ ಮನೆ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಅವ್ರಿಗೆ ಬಾಗಿಣೆ ಎಲ್ಲ ಕೊಟ್ಟು ಮನೆಗೆ ಅಲ್ಲೇ ಅಂದವೇ ಬರ್ತಾ ತರಕಾರಿ ತೊಗೊಬಂದ್ವಿ. ತರಕಾರಿ ಇರಲಿಲ್ಲ ಅಂತ ನಮ್ಮ ಹಸ್ಬೆಂಡ್ ಬೆಳಗ್ಗೆನೇ ಹೇಳ್ಕೊಂಡು ಹೋಗ್ಬೇಕಾದ್ರೇ ತರಕಾರಿ ಇವತ್ತೇ ತೊಗೊಬೇಡಮ್ಮ, ಮತ್ತೆ ಡೈಲಿ ತರಕಾರಿ ಅನ್ಬೇಡ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇನ್ನು ಹಬ್ಬನೂ ಅಲ್ವಾ, ಏನು ತರಕಾರಿ ಎಲ್ಲ ಇರಲಿಲ್ಲ. ಅವ್ರಿಗೆ ಬಜ್ಜಿ ಅಂದರೆ ತುಂಬ ಇಷ್ಟ, ಬಜ್ಜಿ ಮೆಣ್ಸಿನ್ಕಾಯಿ ತೊಗೊಬಂದಿದ್ದೆ. ಹಾಗಾಗಿ ಬಜ್ಜಿ ಮಾಡಮ್ಮ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಅದಕ್ಕೆ ಅವ್ರಿಗೋಸ್ಕರ ಸ್ಪೆಷಲ್ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಬಟ್ ಇದು ಖಾರ ಇರಲಿಲ್ಲ, ನಮ್ಮ ಖಾರ ಇದೆ ಅಂತ ನಾನು ಅದರಲ್ಲಿ ಒಳಗಡೆ ಇದೆಲ್ಲ ಬೀಜ ಎಲ್ಲ ಇರುತ್ತಲ್ಲ, ಅದನ್ನು ತೆಗಿತಾ ಇದ್ದೆ. ತಿಂದು ನೋಡ್ಬಿಟ್ಟು ನಮ್ಮ ಮನೆಯವ್ರು ಹೇಳ್ತಾವ್ರೆ, ಓ ತುಂಬ ಚೆನ್ನಾಗಿದೆ, ಖಾರ ಏನಿಲ್ಲ, ಸೂಪರಾಗಿದೆ ಅಂತ. ಹಾಗೆ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳು ನಿಮ್ಮ ಡೈಲಿ ಹಾಕ್ತಾ ಇರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. Thank you so much. Bye bye.